ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಪಿಲಿಕುಲದಲ್ಲಿರುವಂತಹ ಕುಶಲಕರ್ಮಿ ಗ್ರಾಮದಲ್ಲಿ ಗಾಣದ ಎಣ್ಣೆಯನ್ನು ಯಾವ ರೀತಿ ತಯಾರಿಸ್ತಾರೆ ಅಂತ ನೋಡುವ ಬನ್ನಿ. ನೀವು ಕೂಡ ಈ ವಿಡಿಯೋವನ್ನು ನೋಡಿ ಆನಂದಿಸಿ. ಫ್ರೆಂಡ್ಸ್, ಕುಶಲಕರ್ಮಿ ಗ್ರಾಮದ ಒಳಗಡೆ ಬರುವಾಗ ನಮಗೆ ಹಳ್ಳಿಯ ಜೀವನವನ್ನು ಮೆಲುಕು ಹಾಕಲಿಕ್ಕೆ ಒಂದು ಅವಕಾಶ ಸಿಗುತ್ತೆ. ಈ ರೀತಿ ಎತ್ತನ್ನು ನೋಡುವುದು ಬಹಳನೇ ಅಪರೂಪ. ಬಹಳ ಹಿಂದೆ ಎತ್ತುಗಳನ್ನು ಬಳಸ್ಕೊಂಡು ಉಳುಮೆ ಮಾಡ್ತಾಯಿದ್ರು, ಗಾಣದಿಂದ ಎಣ್ಣೆಯನ್ನು ತಯಾರಿಸ್ತಾಯಿದ್ರು. ಇಲ್ಲಿ ಕೂಡ ವಿವಿಧ ರೀತಿಯ ಎಣ್ಣೆಗಳನ್ನು ಗಾಣದ ಎತ್ತುಗಳನ್ನು ಬಳಸಿ ತಯಾರಿಸ್ತಾರೆ. ಇವತ್ತು ನಮಗೆ ಸಿಕ್ಕಿದ ಅದೃಷ್ಟ ಅಂದರೆ ಎಳ್ಳಿನ ಎಣ್ಣೆಯನ್ನು ಯಾವ ರೀತಿ ತಯಾರಿಸ್ತಾರೆ ಅಂತ ನಾವು ನೋಡ್ಬೋದಾಗಿದೆ. ತುಂಬಾ ಖುಷಿ ಆಯಿತು, ಯಾಕಂದರೆ ನಾವು ಫಸ್ಟ್ ಟೈಮ್ ಎಳ್ಳಿನ ಎಣ್ಣೆಯನ್ನು ಗಾಣದ ಎತ್ತಿನಿಂದ ತಯಾರಿಸ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿರುವಂತಹ ಕುಶಲಕರ್ಮಿಗಳನ್ನು ನಾವು ವಂದಿಸಲೇಬೇಕಾಗುತ್ತೆ. ಯಾಕೆಂದರೆ ಅವರು ನಮಗೆ ಕರೆದು ನನ್ನ ಮಗನನ್ನು ಆ ಗಾಣದ ಎತ್ತಿನ ಮೇಲೆ ಇರ್ತಕ್ಕಂತಹ ಒಂದು ಸೀಟಿನ ಮೇಲೆ ಕೂತ್ಕೊಳ್ಳೋದಕ್ಕೆ ಕೂಡ ಅವಕಾಶವನ್ನು ಕೊಟ್ಟರು. ಇದರಿಂದಂತೂ ನನ್ನ ಮಗನಿಗೆ ಬಹಳನೇ ಸಂತೋಷ ಆಯಿತು. ಇದೊಂದು ರೀತಿ ಫನ್ ರೈಡ್ ಕೂಡ ಆಗಿತ್ತು. ಹಾಗೆ ಈ ರೀತಿ ಗಾಣದಲ್ಲಿ ಹಾಕಿದಂತಹ ಎಳ್ಳು ಅದು ಪುಡಿ ಪುಡಿಯಾಗಿ ಎಣ್ಣೆ ಆಗಲಿಕ್ಕೆ ಸುಮಾರು ಎರಡು ಗಂಟೆಗಳ ಕಾಲ ಇದನ್ನು ರುಬ್ಬಬೇಕು. ಸತತ ಎರಡು ಗಂಟೆಗಳ ಕಾಲ ಈ ರೀತಿ ತಿರುಗಿಸಿದ ನಂತರ ಒಂದು ಬಟ್ಟೆಯನ್ನು ತಗೊಂಡು ಆ ಬಟ್ಟೆಯಿಂದ ಎಣ್ಣೆಯನ್ನು ಹಿಂಡಿ ಹೊರಗಡೆ ಎಳ್ಳಿನ ಎಣ್ಣೆಯನ್ನು ತೆಗಿತಾರೆ. ಇಂತಹ ಒಂದು ಪ್ರೋಸೆಸ್ಸನ್ನು ನಿಮ್ಮ ಮಕ್ಕಳಿಗೆ ಸಹ ತೋರಿಸಿ, ಅವರು ಕೂಡ ಇದನ್ನು ನೋಡಿ ಆನಂದಿಸ್ತಾರೆ. ಅಲ್ಲದೆ ಹಳ್ಳಿಯ ಜೀವನ ಎಷ್ಟೊಂದು ಕಷ್ಟಕರವಾಗಿದೆ ಅನ್ನೋದು ಕೂಡ ಅರ್ಥ ಮಾಡ್ಕೊಳ್ತಾರೆ. ಈಗ ನಾವೆಲ್ಲರೂ ಕೈಗಾರಿಕೆಗಳಿಂದ ತಯಾರಾದಂತಹ ಎಣ್ಣೆಯನ್ನು ಬಳಸ್ತಾ ಇದ್ದೀವಿ. ಆದರೂ ಕೂಡ ಕೆಲವೊಮ್ಮೆ ಈ ರೀತಿ ತಯಾರಾದಂತಹ ಎಣ್ಣೆಗಳನ್ನು ಕೊಂಡುಕೊಳ್ಳುವುದು ಹಾಗೂ ಅವುಗಳನ್ನು ಬಳಸೋದ್ರಿಂದ ನಮ್ಮ ಆರೋಗ್ಯ ಹದಗೆಡುವುದನ್ನು ತಪ್ಪಿಸ್ಕೊಳ್ಬೋದು. ಹಾಗೆ ಮಕ್ಕಳಿಗೆ ಆರೋಗ್ಯಕರವಾದ ವಸ್ತುಗಳನ್ನು ಬಳಸೋದನ್ನು ಹಾಗೂ ಆರೋಗ್ಯಕರ ಆಹಾರ ಪದಾರ್ಥಗಳನ್ನು ರೂಢಿಸಿಕೊಳ್ಳೋದಕ್ಕೆ ಒಂದು ಮೋಟಿವೇಶನ್ನೇ ಈ ಒಂದು ಹಳ್ಳಿ ಮನೆ ಅಂತ ನನಗೆ ಅನಿಸುತ್ತೆ ಫ್ರೆಂಡ್ಸ್. ಇದನ್ನೆಲ್ಲ ತೋರಿಸುವಾಗ ಮಕ್ಕಳು ಕೂಡ ನಿಮ್ಮ ಹತ್ರ ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಆ ಪ್ರಶ್ನೆಗಳನ್ನು ಕೇಳಲಿಕ್ಕೆ ಅವಕಾಶವನ್ನು ಕೊಡೋದು ಕೂಡ ಈ ರೀತಿಯ ಅನುಭವಗಳಿಂದ ಸಾಧ್ಯ.
ಮಕ್ಕಳು ಎಷ್ಟು ಪ್ರಶ್ನೆಗಳನ್ನು ಕೇಳ್ತಾರೋ ಅಷ್ಟು ಪ್ರಶ್ನೆಗಳಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಸಿಕ್ಕಿದರೆ ಖಂಡಿತವಾಗಲೂ ಅವರು ಜೀವನದಲ್ಲಿ ಏನಾದರೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಇದೆ. ಬರೀ ಪುಸ್ತಕಗಳಿಂದ ಯಾವುದೇ ರೀತಿಯ ಸಾಧನೆ ಸಾಧ್ಯವಿಲ್ಲ. ಒಂದು ಹಳೆಯ ಗಾದೆ ಮಾತಿನಂತೆ ಪುಸ್ತಕದ ಬದನೆಕಾಯಿ ಸಾರಿಗೆ ಬರೋದಿಲ್ಲ ಎನ್ನುವಂತೆ ಪುಸ್ತಕದಲ್ಲಿ ಬದನೆಕಾಯಿ ಚಿತ್ರವನ್ನು ನೋಡಿ ನಾವು ಪದಾರ್ಥ ಮಾಡಲಿಕ್ಕೆ ಅಥವಾ ಸಾರು ಮಾಡಲಿಕ್ಕೆ ಸಾಧ್ಯವಿಲ್ಲ. ನಮ್ಮ ಹಿತ್ತಲಲ್ಲಿ ಒಂದು ಬೀಜವನ್ನು ಬಿತ್ತಿದಾಗ ಮಾತ್ರ ನಮಗೆ ಬದನೆಕಾಯಿ ಗಿಡವಾಗಿ ಒಂದು ಬದನೆಕಾಯಿ ತರಕಾರಿಯನ್ನು ಕಾಣಬಹುದಾಗಿದೆ. ಹಾಗಾಗಿ ಈ ರೀತಿಯ ಒಂದು ಅನುಭವವನ್ನು ನಮ್ಮ ಮಗುವಿಗೆ ಕೊಡಲು ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನೀವು ಕೂಡ ನಿಮ್ಮ ಮಕ್ಕಳಿಗೆ ನಿಜ ಜೀವನದ ಅನುಭವವನ್ನು ಕೊಡಿ. ಇದಿಷ್ಟೇ ಅಲ್ಲದೆ ಇಲ್ಲಿ ಕೆಲಸ ಮಾಡುವಂತಹ ಕುಶಲಕರ್ಮಿಕರ ಜೀವನದ ಅನುಭವವನ್ನು ಕೂಡ ನಾವು ಪಡ್ಕೊಳ್ಬಹುದು. ಅವರ ಕಷ್ಟ ಸುಖಗಳನ್ನು ನಾವು ಮಾತಾಡ್ತಾ ಹಂಚ್ಕೊಳ್ಬಹುದು. ಇದರಿಂದ ಅವರಿಗೂ ಕೂಡ ಒಂದು ರೀತಿಯಾದಂತಹ ಸಂತೋಷ ಸಿಗುತ್ತೆ. ಅವರ ಲವಲವಿಕೆಯನ್ನು ನೋಡುವಾಗ ನಮಗೂ ಕೂಡ ಏನಾದರೂ ಸಾಧನೆ ಮಾಡಬೇಕು ಅಂತ ಅನಿಸೋದು ಖಂಡಿತ ಸಾಧ್ಯ ಇದೆ. ಹಾಗೆ ಇಂತಹ ಕುಶಲಕರ್ಮಿಕರನ್ನು ಪ್ರೋತ್ಸಾಹ ಮಾಡೋದಕ್ಕೆ ನಮಗೆ ಸಿಗುವಂತಹ ಗಾಣದ ಎಣ್ಣೆಗಳನ್ನು ಬಳಸೋದರ ಮೂಲಕ ಅವರ ಜೀವನಕ್ಕೆ ನಮ್ಮ ಒಂದು ಚಿಕ್ಕ ಕಾಂಟ್ರಿಬ್ಯೂಷನ್ ಕೂಡ ಮಾಡ್ಬೋದಾಗಿದೆ. ನಮ್ಮ ಈ ಪ್ರಯತ್ನ ನಿಮಗೇನಾದರೂ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Are you happy?